ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಎಂಟನೇ ತರಗತಿಯ ಚತುರ್ಭುಜಗಳ ಪರಿಚಯ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸೋಣ. ಮೊದಲನೇದಾಗಿ ಪ್ರಶ್ನೆಯನ್ನು ತಿಳ್ಕೊಳ್ಳೋಣ. ಒಂದು ಸಮಾಂತರ ಚತುರ್ಭುಜದಲ್ಲಿ ಎರಡು ಪಾರ್ಶ್ವಕೋನಗಳು ಸಮವಾಗಿವೆ. ಸಮಾಂತರ ಚತುರ್ಭುಜದ ಪ್ರತಿ ಕೋನವನ್ನ ಕಂಡುಹಿಡಿಯಿರಿ. ಹಾಗಾದ್ರೆ ಒಂದು ಸಮಾಂತರ ಚತುರ್ಭುಜ, ಇದೊಂದು ಸಮಾಂತರ ಚತುರ್ಭುಜವಾಗಿದೆ. ಇದರಲ್ಲಿ ಎರಡು ಪಾರ್ಶ್ವಕೋನಗಳು ಏನಾಗಿದಾವಂತೆ? ಸಮವಾಗಿದ್ದಾವೆ. ಹಾಗಾದ್ರೆ ಪಾರ್ಶ್ವಕೋನಗಳು ಅಂತ ನಾವು ಯಾವ್ದಕ್ಕೆ ಹೇಳ್ತೇವೆ ಅಂದಾಗ ಇವುಗಳಿಗೆ ಪಾರ್ಶ್ವಕೋನಗಳು ಅಥವಾ ಅಂತರ ಕೋನಗಳಂತೇಳಿ ಕರಿತಾ ಇದೀವಿ. ಹಾಗಾಗಿ ಅವು ಏನಾಗಿದಾವೆ ಅಂತ ಸಮವಾಗಿದ್ದಾವೆ. ಅದೇ ರೀತಿಯಲ್ಲಿ ಇವು ಕೂಡ ಇದಕ್ಕೆ ಇದು, ಇದಕ್ಕೆ ಇದು ಸಮವಾಗಿದೆ, ಇದಕ್ಕಿದು ಸಮವಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಸಮವಾದಾಗ ನಾವು ಏನ್ ಮಾಡ್ಬೇಕಾಗಿದೆ? ಸಮಾಂತರ ಚತುರ್ಭುಜದ ಪ್ರತಿ ಕೋನವನ್ನ ಕಂಡುಹಿಡಿಯಿರಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನೋಡಿ, ಪಾರ್ಶ್ವಕೋನಗಳ ಮೊತ್ತ ಅಂದ್ರೆ ಇವುಗಳಿಗೆ ನಾವೇನಂತ ಕರಿತೀವಿ? ಅಂತರ ಕೋನಗಳ ಮೊತ್ತ ನಮ್ಗೆ ಈಗಾಗಲೇ ಗೊತ್ತಿದೆ. ಆ ಏನಾಗಿದೆ? ನೂರ ಎಂಬತ್ತು ಡಿಗ್ರಿ. ಹಾಗಾದ್ರೆ ಇಲ್ಲಿ ನೋಡಿ, ಇದನ್ನ ಎಕ್ಸ್ ಅಂತ ತೆಗೆದುಕೊಂಡಾಗ ಇದು ಕೂಡ ಏನಾಗ್ತಾ ಇದೆ? ಎಕ್ಸ್ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಅಭಿಮುಖವಾಯಿತು, ಹೌದಾ? ಅದೇ ರೀತಿಯಲ್ಲಿ ಮತ್ತೇನಾಗ್ತಾ ಇದೆ? ಇದು ಕೂಡ ಎಕ್ಸ್ ಆಗ್ತಾ ಇದೆ, ಇದು ಕೂಡ ಎಕ್ಸ್ ಆಗ್ತಾ ಇದೆ. ಯಾಕಂದ್ರೆ ಈ ನಾಲ್ಕು ಕೋನಗಳನ್ನ ನಾವು ಒಂದೇ ಅಳತೆ ಅಂತೇಳಿ ನಾವು ತೆಗೆದುಕೊಂಡಿದ್ದೇವೆ. ಕಾರಣ ಈ ಕೋನ, ಈ ಕೋನ ಇದು ಕೂಡ ಪಾರ್ಶ್ವಕೋನಗಳು. ಅದೇ ರೀತಿಯಲ್ಲಿ ಎಕ್ಸ್ ಮತ್ತು ಈ ಎಕ್ಸ್ ಇವು ಕೂಡ ಏನಾಗಿದ್ದಾವೆ? ಪಾರ್ಶ್ವಕೋನಗಳು. ಹಾಗಾಗಿ ಎರಡೂ ಪಾರ್ಶ್ವಕೋನಗಳು ಸಮ ಆಗಿದ್ದಾವೆ. ಅಲ್ಲಿ ಏನ್ ಕೊಟ್ಟಿದ್ದಾರೆ? ಸಮ ಆಗಿದ್ದಾವೆ. ಹಾಗಾಗಿ ಇವೆರಡು ಸಮ ಆದಾಗ ಇವು ಕೂಡ ಇಲ್ಲಿ ಏನಾಗ್ತಾ ಇದ್ದಾವೆ? ಸಮ ಆಗ್ತಾ ಇದ್ದಾವೆ. ಕಾರಣ ಇಲ್ಲಿ ಅಭಿಮುಖ ಕೋನಗಳು ಸಮ. ಹಾಗಾಗಿ ಇದನ್ನ ನಾವು ಯಾವ ರೀತಿಯಾಗಿ ಬರ್ಕೋಬಹುದು ಅಂದಾಗ ಇಲ್ಲಿ ಏನಾಯ್ತು ಈಗ? ಅಷ್ಟು ಒಳಕೋನಗಳು ಸಮ ಆಯ್ತು. ಹೀಗಾಗಿ ಇದೇನಾಯ್ತು? ಚತುರ್ಭುಜ. ಚತುರ್ಭುಜದ ಈಗಾಗಲೇ ನಮಗೊಂದು ವಿಷಯ ಗೊತ್ತದೆ, ಚತುರ್ಭುಜದ ಒಳ ಕೋನಗಳ ಕೋನಗಳ ಮೊತ್ತ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ. ಹಾಗಾಗಿ ನಾವಿಲ್ಲಿ ಅವು ಯಾವ ಅಕ್ಷ ಯಾವ ಕೋನಗಳನ್ನು ತೆಗೆದುಕೊಂಡಿದ್ದೇವೆ ಅಂದಾಗ X plus X plus X plus X. ನೋಡಿ, ಈ ನಾಲ್ಕು ಕೋನಗಳ ಕೋನಗಳ ಅಳತೆಯನ್ನ X plus X plus X X ಅಂತೇಳಿ ತೆಗೆದುಕೊಂಡಿದ್ದೇವೆ. ಇವುಗಳ ಒಟ್ಟು ಮೊತ್ತ ಎಷ್ಟಾಗ್ತಾ ಇದೆ? ಮುನ್ನೂರ ಅರವತ್ತು ಡಿಗ್ರಿ. ಹಾಗಾಗಿ ಇಲ್ಲಿ ನೋಡಿ, ಇವು ಚರಾಕ್ಷರಗಳು. ಈ ಚರಾಕ್ಷರಗಳ ಹಿಂದೆ ಏನೂ ಇಲ್ಲ ಅಂದ್ರೆ ಒಂದ್ ಇರ್ತಾ ಇದೆ, ಒಂದು ಒಂದು ಒಂದು. ಹಾಗಾಗಿ ಒಂದು ಎಕ್ಸ್ ಒಂದು ಎಕ್ಸ್ ಒಂದು ಎಕ್ಸ್ ಪ್ಲಸ್ ಒಂದು ಎಕ್ಸ್. ಹಾಗಾಗಿ ಇವನಷ್ಟು ಕೂಡಿಸಿದಾಗ ಎಷ್ಟಾಗ್ತಾ ಇದೆ? ನಾಲ್ಕು ಎಕ್ಸ್ is to ಎಷ್ಟಿದೆ? ಮುನ್ನೂರ ಅರವತ್ತು ಡಿಗ್ರಿ. ಇಲ್ಲಿ ನಾಲ್ಕು ಎಕ್ಸ್ ಅಂದ್ರೆ ನಾಲ್ಕು ಗುಣಿಸು ಎಕ್ಸ್ ಆಗ್ತಾ ಇದೆ, ಮುನ್ನೂರ ಅರವತ್ತು ಡಿಗ್ರಿ. ಈಗ ನಮಗೆ ಎಕ್ಸ್ ಬೆಲೆ ಬೇಕಾಗಿದೆ. ಆ ಈ ಕಡೆ ಮುನ್ನೂರ ಅರವತ್ತು ಡಿಗ್ರಿ ಇದೆ. ಬಲಭಾಗದಲ್ಲಿ ನಾಲ್ಕು ಗುಣಾಕಾರದಲ್ಲಿದೆ. ಆ, ಬಲಭಾಗಕ್ಕೆ ಹೋದಾಗ ಏನಾಗ್ತಾ ಇದೆ? ಭಾಗಾಕಾರ ಆಗ್ತಾ ಇದೆ. ನಾಲ್ಕೊಂದ್ಲೆ ನಾಲ್ಕು, ಒಂಬತ್ಲೆ ಮೂವತ್ತಾರು, ಸೊನ್ನೆ ಸೊನ್ನೆ. ಹಾಗಾಗಿ ಎಕ್ಸ್ is equal to ತೊಂಬತ್ತು ಡಿಗ್ರಿ. ಹಾಗಾದ್ರೆ ಇಲ್ಲಿ ಪ್ರತಿ ಕೋನದ ಅಳತೆ ಕೇಳ್ತಾ ಇದ್ದಾರೆ. ಇಲ್ಲಿ ಅಷ್ಟು ಕೋನಗಳು ಏನಾಗಿದಾವೆ? ಸಮ ಆಗಿದಾವೆ. ಎಕ್ಸ್ ಎಕ್ಸ್. ಹಾಗಾದ್ರೆ ಅಷ್ಟು ಕೋನಗಳು ಎಷ್ಟಾಯ್ತು? ತೊಂಬತ್ತು ಡಿಗ್ರಿ ಆಯ್ತು. ಈ ಕೋನ ತೊಂಬತ್ತು ಡಿಗ್ರಿ, ಈ ಕೋನ ತೊಂಬತ್ತು ಡಿಗ್ರಿ, ಈ ಕೋನ ತೊಂಬತ್ತು ಡಿಗ್ರಿ, ಈ ಕೋನ ತೊಂಬತ್ತು ಡಿಗ್ರಿ ಆಯ್ತು. ಈ ರೀತಿಯಾಗಿ ನಾವು ಈ ಸಮಾಂತರ ಚತುರ್ಭುಜದ ಪ್ರತಿ ಕೋನವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.